ಕೊನೆಗೂ ಅಂದುಕೊಂಡಂತೆ ಇದೀಗ ಬಿಗ್ ಬಾಸ್ ಸ್ಪರ್ಧಿಯಾದಂತಹ manju pavagada ಅವರು ಹೊಸ ಮನೆಗೆ ಕಾಲಿಟ್ಟಿದ್ದಾರೆ. ಸೊ ಇದು ಕನಸಿನ ಮನೆ ಕೂಡ ಹೌದು. ಅವರು ಇದೀಗ ಕಷ್ಟಪಟ್ಟು ಮೇಲ್ ಬಂದು ಇದೀಗ ಕಾಮಿಡಿ ಶೋನಲ್ಲಿ ಆಗಿರ್ಬೋದು, ಹಾಗೆ ಬಿಗ್ ಬಾಸ್ ಸ್ಪರ್ಧೆಯಲ್ಲೂ ಕೂಡ ತನ್ನದೇ ಆದ ಛಾಪನ್ನು ಮೂಡಿಸಿ ಇದೀಗ ಹೊಸ ಮನೆಗೆ ಕಾಲಿಟ್ಟಿದ್ದಾರೆ. ಬನ್ನಿ, ಇವರ ಒಂದು ವಿಚಾರವನ್ನ ಹಾಗೂ ಈ ಮನೆಯ ಒಂದು ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡ್ ಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ 8ರ ವಿಜೇತ ಕೂಡ ಹೌದು manju pavagada ಅವರು. ಸೊ ಹೊಸ ಮನೆಗೆ ಕಾಲಿಟ್ಟಿದ್ದು ಇದು ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇತ್ತೀಚೆಗೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಟಿ ತಾರಾ ಅವರು ಹೊಸ ಮನೆಯ ಗೃಹ ಪ್ರವೇಶ ಮಾಡಿದ್ರು. ಈಗ ನಟ ಮಂಜು ಕೂಡ ಹೊಸ ಮನೆಗೆ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 8ರ ಶೋ ವೇಳೆಯೇ ಅವರು ಬೆಂಗಳೂರಿನಲ್ಲಿ ಮನೆ ಮಾಡಬೇಕು ಎನ್ನುವ ಆಸೆ ಹೊರಹಾಕಿದ್ರು. ಈಗ ಅವರ ಆಸೆ ಈಡೇರಿದೆ. ಬೆಂಗಳೂರಿನಲ್ಲಿ manju pavagada ಅವರ ಹೊಸ ಮನೆ ಮಾಡಿದ್ದಾರೆ. ಸೊ ಬಿಗ್ ಬಾಸ್ ಶೋ ಗೆದ್ದ ಅವರಿಗೆ ಒಂದಷ್ಟು ಹಣ ಸಿಕ್ಕಿತ್ತು. ಸೊ ಇನ್ನು ಅವರು ಸಿನಿಮಾ, ರಿಯಾಲಿಟಿ ಶೋ, ಧಾರಾವಾಹಿಗಳಲ್ಲಿ ಕೂಡ ನಟಿಸಿದ್ದಾರೆ. manju pavagada ಅವರ ನೂತನ ಮನೆಯ ಪ್ರವೇಶ ಸಮಾರಂಭಕ್ಕೆ ನಟ ರಾಜೀವ್, ಅಂಕಿತಾ ಜಯರಾಮ್ ಮುಂತಾದವರು ಆಗಮಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. manju pavagada ಅವರ ಸಾಧನೆ ಕಂಡು ಅನೇಕರು ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದಾರೆ. ಅಂದಹಾಗೆ manju pavagada ಅವರು ಸದ್ಯ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ, ಅಂತರಪಟ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ. ಇದೀಗ manju pavagada ಅವರು ಬೆಂಗಳೂರಿನಲ್ಲಿ ಹೊಸ ಮನೆ ಮಾಡಿದ್ದಾರೆ ಎನ್ನುವ ಒಂದು ಖುಷಿಯ ವಿಚಾರವನ್ನ ಇದೀಗ ನಾವು ನೋಡಬಹುದು ವೀಕ್ಷಕರೇ. ಸದ್ಯ ಇದೀಗ ಕಷ್ಟಪಟ್ಟು ಮೇಲೆ ಬಂದು ಈ ಒಂದು ಸಾಧನೆ ಮಾಡಿದ್ದು ಇದು ಒಂದು ಮುಂದಿನ ಒಂದು ಸಾಧಕರಿಗೆ ಒಂದು ಒಂದು ಸ್ಫೂರ್ತಿ ಅಂತಾನೆ ಹೇಳ್ಬೋದು manju pavagada ಅವರು. ಸೊ ಬಡತನದಲ್ಲೇ ಬೆಳೆದು ಕಷ್ಟಪಟ್ಟು ಮೇಲೆ ಬಂದು ಒಳ್ಳೆಯ ಸಾಧನೆಯನ್ನ ಮಾಡಿದ್ದಾರೆ manju pavagada ಅವರು. ಆ ಹೊಸ ಮನೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಕನಸಿರುತ್ತೆ. ನಾನು ಒಂದು ಜೀವನವನ್ನ ಕಟ್ಟಿಕೊಳ್ಬೇಕು, ಒಂದು ಒಳ್ಳೆ ಮನೆ ಕಟ್ಟಿಸ್ಕೊಳ್ಬೇಕು, ಸೊ ಜೀವನವನ್ನ ನಾವು ಹೇಗೆ ರೂಪಿಸ್ಕೋಬೇಕು ಅನ್ನುವ ಒಂದು ಗುರಿ ಕೂಡ ಇರುತ್ತೆ. ಅಂತಹ ಒಂದು ಲಿಸ್ಟ್ ನಲ್ಲಿ ಕೂಡ manju pavagada ಇದ್ರು. ಸೊ ಇದೀಗ ಆ ಒಂದು ಅಂದುಕೊಂಡಂತೆ ಆ ಒಂದು ಸಾಧನೆಯನ್ನ ಮಾಡಿ ಇದೀಗ ಸೈನಿಸಿಕೊಂಡಿದ್ದು, ಇದೀಗ ಹೊಸ ಮನೆಗೆ ಕಾಲಿಟ್ಟು ಗೃಹ ಪ್ರವೇಶವನ್ನ ಅದ್ದೂರಿಗೆ ಮಾಡಿದ್ದಾರೆ. ಸೊ manju pavagada ಅವರ ಹೊಸ ಮನೆಯ ಗೃಹ ಪ್ರವೇಶದ ಬಗ್ಗೆ ನಿಮ್ಮ ಅನಿಸಿಕೆಗಳು ತಿಳಿಸಿ, ಹಾಗೆ manju pavagada ಅವರಿಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.